ರಾಜ್ಯ ಕೈಗಾರಿಕೆ ಮತ್ತು ಮೂಲಸೌಕರ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ಈಚೆಗೆ ಅಧಿಕಾರ ವಹಿಸಿಕೊಂಡಿದ್ದು, ಅಕ್ಟೋಬರ್ ಹದಿನಾರು ರಂದು ಬೋರ್ಡ್ ಸಭೆ ಕರೆದು ಅಧಿಕಾರಿಗಳ ಜತೆ ಚರ್ಚಿಸಿ ಮುಂದಿನ ಕಾರ್ಯಗಳನ್ನು ಮಾಡಲಾಗುವುದು ಎಂದು ನಿಗಮ ಅಧ್ಯಕ್ಷ ಹಾಗೂ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಎಸ್. ಜಿ. ನಂಜಯ್ಯನಮಠ ಹೇಳಿದರು. ಭಾನುವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಗೆ ನಿಗಮದಿಂದ ಏನು ಮಾಡಬೇಕು ಎಂಬುದರ ಬಗ್ಗೆ ನನ್ನದೇ ಆದ ಕಲ್ಪನೆಗಳಿವೆ. ಅವುಗಳನ್ನು ಅನುಷ್ಠಾನಕ್ಕೆ ತರಲು ಅಧಿಕಾರಿಗಳ ಸಭೆ ನಡೆಸಿ ಮುಂದಿನ ಹೆಜ್ಜೆ ಇಡುವೆ ಎಂದರು. ಬಾದಾಮಿಯಲ್ಲಿ ತ್ರೀ ಸ್ಟಾರ್ ಹೋಟೆಲ್ ಕೆಲಸ ನಡೆಯುತ್ತಿದೆ. ಇನ್ನು ಮಧ್ಯಮ ವರ್ಗದವರಿಗೆ ಅನುಕೂಲ ಕಲ್ಪಿಸುವುದಕ್ಕಾಗಿ ಹೋಟೆಲ್ ಮಾಡಲಾಗುವುದು. ಜಿಲ್ಲೆಯಲ್ಲೂ ಪ್ರವಾಸೋದ್ಯಮ ದೃಷ್ಟಿಯಲ್ಲಿಟ್ಟುಕೊಂಡು ಹೋಟೆಲ್ ಮಾಡಬೇಕು ಎಂಬ ಯೋಜನೆ ಇದೆ. ಪಟ್ಟದಕಲ್ಲಿನಲ್ಲಿ ಹೋಟೆಲ್ ಕಟ್ಟಲಾಗುವುದು ಎಂದರು. ವಿಜಯಪುರ ವಿಮಾನ ನಿಲ್ದಾಣ ಕಾಮಗಾರಿ ಶೇ ಪಾಯಿಂಟ್ ಒಂಬತ್ತು ಒಂಬತ್ತು ರಷ್ಟು ಪೂರ್ಣಗೊಂಡಿದೆ. ಇನ್ನು ಶಿವಮೊಗ್ಗ ವಿಮಾನ ನಿಲ್ದಾಣದ ಕಾಮಗಾರಿ ಪ್ರಗತಿಯಲ್ಲಿದೆ ಎಂದ ಅವರು, ರಾತ್ರಿ ವೇಳೆ ವಿಮಾನ ಹಾರಾಟದ ವ್ಯವಸ್ಥೆ ಮಾಡಲಾಗುವುದು. ರಾಯಚೂರಿನಲ್ಲಿ ವಿಮಾನ ನಿಲ್ದಾಣದ ಕಾಮಗಾರಿ ಪ್ರಗತಿಯಲ್ಲಿದೆ ಎಂದು ತಿಳಿಸಿದರು. ಗ್ಯಾರಂಟಿ ಯೋಜನೆಯ ಪಡಿತರ ವಿತರಣೆಯ ಹತ್ತು ಕೆಜಿ ಅಕ್ಕಿ ಬದಲು ಐದು ಕೆಜಿ ಅಕ್ಕಿ ಜತೆ ಅಗತ್ಯ ಕಿಟ್ಗಳ ವಿತರಣೆಗೆ ಸರಕಾರ ಮುಂದಾಗಿದೆ. ಇದು ನಿಜಕ್ಕೂ ಮೆಚ್ಚುವಂತಹ ಕ್ರಮವಾಗಿದೆ. ಇದರಿಂದ ಅಕ್ಕಿ ಕಾಳ ಸಂತೆಯಲ್ಲಿ ಮಾರಾಟವಾಗುವುದನ್ನು ತಪ್ಪಿಸಬಹುದಾಗಿದೆ ಎಂದು ಅವರು ತಿಳಿಸಿದರು. ಮುಳುಗಡೆ ಸಂತ್ರಸ್ತರ ಹೋರಾಟಕ್ಕೆ ಸ್ಪಂದಿಸಿರುವ ಸರಕಾರ ರೈತರ ಭೂಮಿಗೆ ಯೋಗ್ಯ ಬೆಲೆ ಘೋಷಣೆ ಮಾಡಿದೆ. ಇದರಿಂದ ರೈತರಿಗೆ ಸಾಕಷ್ಟು ಅನುಕೂಲವಾಗಲಿದೆ. ಅದಕ್ಕಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ. ಕೆ. ಶಿವಕುಮಾರ, ಸಚಿವರಾದ H. K. Patil, R. B. Timmapur ಅವರನ್ನು ಅಭಿನಂದಿಸುತ್ತೇನೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಅಜಯಕುಮಾರ ಸರನಾಯಕ, ಬಸವೇಶ್ವರ ಬ್ಯಾಂಕ್ ಅಧ್ಯಕ್ಷ ಪ್ರಕಾಶ ತಪಶೆಟ್ಟಿ, ಕಾಂಗ್ರೆಸ್ ಪಕ್ಷದ ಪ್ರಚಾರ ಸಮಿತಿ ಜಿಲ್ಲಾಧ್ಯಕ್ಷ ನಾಗರಾಜ ಹದ್ಲಿ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಜಿಲ್ಲಾಧ್ಯಕ್ಷ ಅನಿಲ ದಡ್ಡಿ ಇದ್ದರು. ನನಗೆ ಪಕ್ಷ ನಿಗಮದ ಅಧ್ಯಕ್ಷನನ್ನಾಗಿ ಮಾಡಿದೆ. ಜಿಲ್ಲಾಧ್ಯಕ್ಷ ಸ್ಥಾನದ ವಿಷಯ ಪಕ್ಷದ ಮುಖಂಡರ ಗಮನಕ್ಕೆ ತಂದಿದ್ದೇನೆ. ಈಗ ನೀವೇ ನಾವು ಹೇಳುವವರೆಗೂ ಮುಂದುವರಿಯಿರಿ ಎಂದು ಹೇಳಿದ್ದಾರೆ. ಹಾಗಾಗಿ ಮುಂದುವರಿಯುತ್ತೇನೆ. ಮುಂದೆ ಮುಖಂಡರು ಹೇಗೆ ಹೇಳುತ್ತಾರೋ ಹಾಗೆ ನಡೆದುಕೊಳ್ಳುತ್ತೇನೆ ಎಂದು ನಂಜಯ್ಯನಮಠ ತಿಳಿಸಿದರು.
ಏನು ಮಾಡಬೇಕು ಅನ್ನುವಂಥ ಚರ್ಚೆ ಆಲೋಚನೆಯಲ್ಲಿ ಇದ್ದೇವೆ. ಒಂದು ಬಾಗಲಕೋಟೆಯಲ್ಲಿ ಬಿ ಟಿ ಡಿ ಅವರಿಂದ ಒಂದು ಐದು ಎಕರೆ ಆರು ಎಕರೆ ಜಮೀನನ್ನು ಪಡೆದು ಉತ್ತಮವಾದಂಥ ಮಧ್ಯಮ ತರಗತಿಯವರಿಗೆ ನಿಲುಕುವಂಥ ಒಳ್ಳೆಯ ವ್ಯವಸ್ಥೆಯ ಹೋಟೆಲನ್ನು, ಪಟ್ಟದಕಲ್ಲದಲ್ಲಿ ಪಾರ್ಕಿಂಗ್ ಹಾಗೂ ಅಲ್ಲಿಯೂ ಕೂಡ ಒಂದು ಹೋಟೆಲನ್ನು, ಈಗಾಗಲೇ ತ್ರೀ ಸ್ಟಾರ್ ಹೋಟೆಲನ್ನು badami ಯಲ್ಲಿ ಕಟ್ಟತಕ್ಕಂಥ ತೀರ್ಮಾನ ಆಗಿದ್ದು ಇನ್ನೂ ಮಂಜೂರಾತಿ ಹಂತದಲ್ಲಿದೆ, ಟೆಂಡರ್ ಹಂತದಲ್ಲಿದೆ. ಅದರ ಜೊತೆಗೇ ಮಧ್ಯಮ ತರಗತಿಯವರಿಗೆ ಉತ್ತಮ ಸೌಲಭ್ಯ ಒದಗಿಸ್ತಕ್ಕಂಥ ಹೋಟೆಲನ್ನು ಮಾಡ್ತಕ್ಕಂಥ ಒಂದು ಆಲೋಚನೆಯಲ್ಲಿದ್ದೇವೆ. ಎಲ್ಲಿ ಕಟ್ಟಡಗಳ ಅವಶ್ಯಕತೆ ಇದ್ದಲ್ಲಿ, ಸರ್ಕಾರ ಭೂಮಿ ಕೊಟ್ಟಲ್ಲಿ ಅಲ್ಲಿ ಆಫೀಸ್ಗಳಾಗಲಿ ಇನ್ನಿತರ ವ್ಯವಸ್ಥೆಯನ್ನಾಗಲಿ ಮಾಡ್ತಕ್ಕಂಥ ಒಂದು ಯೋಜನೆ ಹಾಕಿಕೊಂಡಿದ್ದೇವೆ. ಈಗಾಗಲೇ ಬಿಜಾಪುರ ವಿಮಾನ ನಿಲ್ದಾಣ ಶೇಕಡ ತೊಂಬತ್ತೈದರಷ್ಟು ಕಾರ್ಯ ಕಾಮಗಾರಿ ಮುಗಿದಿದೆ. ಸ್ವಲ್ಪ ಒಂದು ಎನ್ವಿರಾನ್ಮೆಂಟ್ ಒಂದೇನೋ ಕೋರ್ಟ್ನಲ್ಲಿ ಇರುವುದರಿಂದ ಅದು ಕೂಡ ಈ ವಾರದಲ್ಲಿ ಇತ್ಯರ್ಥ ಆಗುವಂಥ ಹಂತದಲ್ಲಿದೆ. ಅದನ್ನು ಕೂಡ ಲೋಕಾರ್ಪಣೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಶಿವಮೊಗ್ಗದಲ್ಲಿ ರಾತ್ರಿ ಕೂಡ ವಿಮಾನಗಳು ಇಳೀತಕ್ಕಂಥ ವ್ಯವಸ್ಥೆ ಈಗಿಲ್ಲ. ಅಲ್ಲಿ ಹೊಸ ವಿಮಾನ ನಿಲ್ದಾಣ ಆದದ್ದರಿಂದ ಶಿವಮೊಗ್ಗ, ಹೈದರಾಬಾದ್, ತಿರುಪತಿ, ಗೋವಾ ಈ ರೀತಿಯಾದಂಥ ಒಂದು ವ್ಯವಸ್ಥೆ ಇದೆ. ಆದರೆ ರಾತ್ರಿ ಇಳಿಯುವಂತಹದ್ದಿಲ್ಲ. ಈಗಾಗಲೇ ಅಲ್ಲಿಯೂ ಕೂಡ ಐವತ್ತು ಪರ್ಸೆಂಟ್ ಕಾಮಗಾರಿ ಪ್ರಗತಿಯಲ್ಲಿದೆ, ಮುಗಿದಿದೆ. ಇನ್ನು ಮೊನ್ನೆ ಕೂಡ ಅಲ್ಲಿ ಹೋಗಿ ಬಂದು ಅದನ್ನು ತ್ವರಿತಗತಿಯಲ್ಲಿ ಮಾಡ್ತಕ್ಕಂಥ ಆಲೋಚನೆಯಲ್ಲಿದ್ದೆ. ನಾವು ಎರಡು ಮೂರು ಸಾರಿ ಮೀಟಿಂಗು ಆದಂಥ ಸಂದರ್ಭದಲ್ಲಿ ಈ ಬೇಡಿಕೆಯನ್ನಿಟ್ಟಾಗ ಮುಖ್ಯಮಂತ್ರಿಗಳು, ನೀರಾವರಿ ಮಂತ್ರಿಗಳು, ಕಾನೂನು ಮಂತ್ರಿಗಳು ಇದನ್ನು ಗಂಭೀರವಾಗಿ ಪರಿಗಣಿಸಿದರು. ಕಾರಣ, ಒಮ್ಮೆ ಸಂಪುಟ ನಡೀತಾ ಇರುವಂಥ ಸಂದರ್ಭದಲ್ಲಿ ಈ ವಿಷಯ ಇತ್ತು. ಆದರೆ ಈ ವಿಷಯ ಚರ್ಚೆ ಮಾಡುವಂಥ ಸಂದರ್ಭ ಬಂದಾಗ ಲೋಕಸಭೆಯ ಸ್ಪೀಕರ್ ಅವರು ವಿಧಾನಸಭೆಗೆ ಆಗಮಿಸಿದರು. ಪ್ರೋಟೋಕಾಲ್ ಪ್ರಕಾರ ಮುಖ್ಯಮಂತ್ರಿಗಳು ಇನ್ನಿತರಲ್ಲಿ ತೆರಳಬೇಕಾಗ್ತದೆ. ಆದರೆ ಮುಖ್ಯಮಂತ್ರಿಗಳು ಇದನ್ನು ಎರಡು ದಿವಸದ ನಂತರ, ಅಂದರೆ ಹದಿನಾರನೇ ತಾರೀಕು, ವಿಶೇಷವಾಗಿ ಇದೇ ಒಂದೇ ವಿಷಯಕ್ಕೆ ಕ್ಯಾಬಿನೆಟನ್ನು ಕರೆದು ತೀರ್ಮಾನ ಮಾಡಿದ್ದು ನೋಡಿದರೆ ಅವರ ಆಸಕ್ತಿ ಇದರಲ್ಲಿ ಎದ್ದು ಕಾಣ್ತದೆ ಅಂತಕ್ಕಂಥದ್ದು ಬೇರೆ ಹೇಳಬೇಕಾಗಿಲ್ಲ ಅನ್ನುವಂಥದ್ದು. ಏನೇ ಆದರೂ ಬಹಳಷ್ಟು ಹೋರಾಟ ನಡೆದಿದ್ದು ಜೆ ಎಚ್ ಪಟೇಲರ ಕಾಲದಲ್ಲಿ, ಇನ್ನಿತರ ಕಾಲದಲ್ಲಿ, ಹಾಗೆ ಅವತ್ತಿನ ದಿನಮಾನಗಳ ರೇಟ್ಗಳ ಆಧಾರದ ಮೇಲೆ ನೋಡಿದ್ರೆ ಇವತ್ತು ಕೊನೆಗೂ ಹೋರಾಟ ಸಮಿತಿಯವರು ಐವತ್ತು ಲಕ್ಷ ಕೇಳಿದರೂ ಕೂಡ ಕೊನೆಗೊಂದು ನಲವತ್ತು ಲಕ್ಷ ನೀರಾವರಿಗೆ ಮೂವತ್ತು ಲಕ್ಷ ಒಣ ಬೇಸಾಯಿಗೆ ಕೊಡುವಂತಹ ತೀರ್ಮಾನ ಮಾಡಿದ್ದಾರೆ. ನಾವು ಋಣಿಯಾಗಿದ್ದೇವೆ. ಇನ್ನು ಈ ಕೋರ್ಟ್ನಲ್ಲೇ ಹೀಗೆ ಹೋದರೆ ಎಷ್ಟೋ ದಿವಸಗಳ ಕಾಲ ಹೋಗ್ತಾ ಇರ್ತವೆ ಅಂತಕ್ಕಂಥದ್ದು ಮಾಡಿ ಕನ್ಸೆಂಟ್ ಅವಾರ್ಡ್ ಅನ್ನುವಂಥದ್ದನ್ನು ಮಾಡಬೇಕು ಅನ್ನುವಂಥದ್ದು ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದೆ. ಇನ್ನು ಮುಂದೆ ಇದಕ್ಕೆ ಮೂರು ಹಂತಗಳಲ್ಲಿ, ಅಂದರೆ ಒಟ್ಟು ಇಲ್ಲಿ ಮುಳುಗ್ತಕ್ಕಂಥ ಎಪ್ಪತ್ತೈದು ಸಾವಿರದ ಐದುನೂರ ಅರವತ್ತ್ಮೂರು ಎಕರೆ ಭೂಮಿಗಳಿಗೆ ಕೊಡ್ತಕ್ಕಂಥ ಹಣವನ್ನು ಮೂರು ಹಂತಗಳಲ್ಲಿ ಕೊಡುವಂಥ ಒಂದು ತೀರ್ಮಾನವನ್ನು ಮಾಡಿದ್ದಾರೆ. ರೈತರು ಇದಕ್ಕೆ ಸಹಕರಿಸಬೇಕು, ಸಿದ್ಧರಾಗಬೇಕು. ಮತ್ತು ಈಗಾಗಲೇ ಕೋರ್ಟ್ ಮೊರೆ ಹೋಗಿದ್ದರೆ ಈ ಕನ್ಸೆಂಟ್ ಅವಾರ್ಡ್ಗೆ ಎಲ್ಲರೂ ಅದರ ತೆಕ್ಕೆಗೆ ಬಂದರೆ ಬೇಗನೆ ಈ ಸಮಸ್ಯೆ ಅವರಿಗೂ ಪರಿಹಾರ ಆಗ್ತದೆ, ಯೋಜನೆಗೂ ಪರಿಹಾರ ಆಗ್ತದೆ. ಐದುನೂರ ಹತ್ತೊಂಬತ್ತರಿಂದ ಐದುನೂರ ಇಪ್ಪತ್ತ್ನಾಲ್ಕು ನಾವು ಇದನ್ನು ಏರಿಸುವುದಕ್ಕೆ ಇಷ್ಟು ಬೇಕಾಗ್ತದೆ. ಪುನರ್ವಸತಿ ಇರ್ಬೋದು, ಇನ್ನೊಂದಿರ್ಬೋದು, ಅದಕ್ಕೆ ಪ್ರತ್ಯೇಕವಾದಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದಕ್ಕೆ ನಮ್ಮೆಲ್ಲರ ಪರವಾಗಿ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಎರಡನೇದಾಗಿ, ಭಾಳ ಬಾರಿ ನಾವು ಶ್ರೀಮಾನ್ ಮುನಿಯಪ್ಪನವರಿಗೆ, ಕಾನೂನು ಸಚಿವರಾದಂಥ ಶ್ರೀಮಾನ್ ಎಚ್ ಕೆ ಪಾಟೀಲ್ರವರಿಗೆ ಒಂದು ಮನವಿ ಮಾಡ್ಕೊಳ್ತಾ ಇದ್ದೆ ಗ್ಯಾರಂಟಿ ಯೋಜನೆ ವಿಷಯದಲ್ಲಿ. ಗ್ಯಾರಂಟಿ ಯೋಜನೆ ಭಾಳಷ್ಟು ಫಲಪ್ರದವಾಗಿ ಕೆಲಸ ಮಾಡ್ತಾ ಇದೆ, ಜನರಿಗೆ ಅನುಕೂಲ ಆಗಿದೆ, ಬಡವರಿಗೆ ಅನುಕೂಲ ಆಗಿದೆ, ಮಹಿಳೆಯರಿಗೆ ಅನುಕೂಲ ಆಗಿದೆ. ಹತ್ತು ಕೆ ಜಿ ಅಕ್ಕಿ ಬದಲಾಗಿ ಐದು ಕೆ ಜಿಯ ಹಣವನ್ನು ಅಥವಾ ಬೇರೆ ಉಪಕರಣಗಳನ್ನು ಕೊಟ್ಟರೆ ಒಳ್ಳೆಯದಾದೀತು ಅನ್ನುವಂಥದ್ದು ಸರ್ಕಾರಕ್ಕೆ ಹಲವಾರು ಬಾರಿ ಗಮನಕ್ಕೆ, ಮುನಿಯಪ್ಪನವರ ಗಮನಕ್ಕೆ ಆಹಾರ ಮಂತ್ರಿಗಳು ತಂದಿದ್ವಿ. ಇನ್ನು ಅದರ ಬಗ್ಗೆ ಅವರು ಇನ್ನೂ ಆಲೋಚನೆಯಲ್ಲಿ ಎಲ್ಲ ಇದ್ದರೂ ಕಾಳಸಂತೆ ಮಾರಾಟದಲ್ಲಿ ಅಕ್ಕಿಯ ಒಂದು ಜಾಲ ಭಾಳಷ್ಟು ಕಡೆಗಳಲ್ಲಿ ಬಂದದ್ದು ತಮ್ಮಲ್ಲಿ ಕೂಡ ಅನೇಕ ತಾವು ಪತ್ರಿಕಾ ಒಂದು ವರದಿಯಲ್ಲಾಗಲಿ, ಟಿ ವಿಗಳಲ್ಲಾಗಲಿ ನೀವು ನೋಡಿದ್ದೀರಿ, ನಾವು ನೋಡಿದ್ದೇವೆ. ಕೊನೆಗೆ ಸರ್ಕಾರ ಇದಕ್ಕೆ ಆ ಐದು ಕೆ ಜಿಯ ಬದಲಾಗಿ ಹಲವು ಒಂದು ಉಪಯುಕ್ತವಾಗಿರ್ತಕ್ಕಂಥ ಊಟಕ್ಕೆ ಬೇಕಾಗಿರ್ತಕ್ಕಂಥ ಸಲಕರಣೆಗಳು ಕೊಡುವ ತೀರ್ಮಾನ ಮಾಡಿದ್ದು. ಕಾಳಸಂತೆ ಕೋರರ ಹಾವಳಿ ನಿಲ್ತದೆ. ಆ ಐದು ಕೆ ಜಿ ಅಕ್ಕಿಯಲ್ಲಿ ಅವರಿಗೆ ಊಟಕ್ಕೆ ಬೇಕಾಗ್ತಕ್ಕಂಥ ಒಂದು ಅನುಕೂಲ ಆಗ್ತದೆ. ಎಣ್ಣೆ, ಉಪ್ಪು ಇಂಥವೆಲ್ಲ ಕೊಡುವಂಥದ್ದು ಒಂದು, ಅದಕ್ಕೂ ಕೂಡ ನಾನು ಕೃತಜ್ಞತೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ನಾನು ಹೊಸದಾಗಿ ಈ K S I I D C ಅಧ್ಯಕ್ಷನಾಗಿ ಅಧಿಕಾರ ವಹಿಸಿಕೊಂಡಿದ್ದೇನೆ.
ಅವ್ರಿಗೆ ಹೇಳ.
ವಹಿಸಿಕೊಂಡಿದ್ದೇನೆ. ಈ ನಿಗಮದಿಂದ.